ಯಾವುದೂ ಸರ್ಕಾರ ಭಾರತ ದೇಶಕ್ಕೆ ಬರಲಿ ರಾಜ್ಯದಲ್ಲಿ ಬರಲಿ ಬಗ್ಗೆ ಕಾರ್ಯಕ್ರಮ ಹಾಕಿದ್ದಾರೆ ಬಸ್ಗಳು ಇವ ದೇವರೇ ಎಲ್ಲ ಹೆಣ್ಮಕ್ಳು ಹೊರಡ್ಬಿಟ್ಟವ ಧಾರವಾಡ ಬೆಳಗಾವಿಗೆ ಎಲ್ಲಮ್ಮ ಗುಡಿ ಗುರಿ ಎಲ್ಲ ಹೆಣ್ಮಕ್ಳು ಏನ್ ಗಂಡ ಹತ್ತ ಏನು ಕೈ ಹತ್ತ ಹೆಣ ಬಿತ್ತ ಎಲ್ಲ ಹೆಣ್ಮಕ್ಳು ಬಸ್ ಕಂಡು ಹಾಕ್ತಪ್ಪ ಹೋದ್ರ ಹೊಡೆತಂದವರು ಬರು ಕಾರ್ಯಕ್ರಮ ಸಿದ್ಧ ಒಂದು ಕರೆಂಟ್ ಆಯಿತು சூபாய் ஆய் கிலோ அக்கூ மாரணி இது முக்கியமந்திரி இங்கிரா கெட்டு கொடுத்தோ தோரி பழைய அந்த தங்காய் கொடுத்த ಏನೇನ್ ಮಾಡ್ದಾರು ನಮಗೂ ಗೊತ್ತಿಲ್ಲ